Dboss ಡೆವಿಲ್ಗೆ ಎದುರಾಳಿಯಾಗಿ ಬಂದ ಬಾಲಿವುಡ್ನ ಬ್ಯಾಡ್ ಮ್ಯಾನ್. ಡೆವಿಲ್ ಆಗಿ ಆರ್ಭಟಿಸುತ್ತಿರುವ Dboss Darshan ಶೂಟಿಂಗ್ನಲ್ಲಿ ಹೇಗಿದ್ದಾರೆ ಗೊತ್ತಾ? ಸೂಪರ್ ಫಾಸ್ಟ್ ಆಗಿ ನಡೀತಾ ಇದೆ ಡೆವಿಲ್ ಚಿತ್ರದ ಶೂಟಿಂಗ್. The devil ಚಿತ್ರದ ಬಗ್ಗೆ ದಿನಕ್ಕೊಂದು ಬೇಗ ಅಪ್ಡೇಟ್ಸ್. ಚಿತ್ರಕ್ಕೆ ಯಾರೆಲ್ಲ ಸೇರ್ಪಡೆಯಾಗಿದ್ದಾರೆ, ಅದರಲ್ಲೂ ಮುಖ್ಯವಾಗಿ Dboss Darshan ಚಿತ್ರೀಕರಣ ಸಂದರ್ಭದಲ್ಲಿ ಹೇಗಿದ್ದಾರೆ ಮತ್ತು Dboss ದರ್ಶನ್ಗೆ ಎದುರಾಳಿಯಾಗಿ ವಿಲನ್ ಕ್ಯಾರೆಕ್ಟರ್ ಮಾಡ್ತಿರ್ತಕ್ಕಂಥ ಬಾಲಿವುಡ್ನ ಬ್ಯಾಡ್ ಮ್ಯಾನ್ ಯಾರು, ಎಲ್ಲವನ್ನ ಹೇಳ್ತೀನಿ ಬನ್ನಿ. ಸ್ನೇಹಿತರೆ, Dboss Darshan ರ the devil ಚಿತ್ರದ ಶೂಟಿಂಗ್ ಶರವೇಗದಲ್ಲಿ ನಡೀತಾ ಇದೆ. ಶ್ರೀ ಜೈಮಾತಾ ಕಂಬೈನ್ಸ್ ಲಾಂಛನದಲ್ಲಿ ಅದ್ದೂರಿಯಾಗಿ ನಿರ್ಮಾಣವಾಗ್ತಿರುವ ಪ್ರಕಾಶ್ ವೀರ್ ಕತೆ ಚಿತ್ರಕತೆ ಬರೆದು ನಿರ್ದೇಶನ ಮಾಡ್ತಿರ್ತಕ್ಕಂಥ ಹಾಗೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಾಯಕರಾಗಿ ನಟಿಸ್ತಿರ್ತಕ್ಕಂಥ ಬಹು ನಿರೀಕ್ಷಿತ ದ ಡೆವಿಲ್ಗೆ ಮೈಸೂರಿನಲ್ಲಿ ಬಿರುಸಿನಿಂದ ಚಿತ್ರೀಕರಣ ಮಾಡಲಾಗ್ತಾ ಇದೆ. ಮೈಸೂರಿನ ಅಧಿದೇವತೆ ಚಾಮುಂಡೇಶ್ವರಿಯ ದರ್ಶನ ಮಾಡಿದ ನಂತರ Dboss Darshan ಚಿತ್ರೀಕರಣದಲ್ಲಿ ಪಾಲ್ಗೊಂಡಿದ್ದಾರೆ. ಸದ್ಯಕ್ಕೆ ಈಗ ಮಾತಿನ ಭಾಗದ ಚಿತ್ರೀಕರಣವನ್ನು ಮಾತ್ರ ಶೂಟಿಂಗ್ ಮಾಡಲಾಗ್ತಾ ಇದೆ. ಅಂದ್ರೆ Dboss ದರ್ಶನ್ರ ಮಾತಿನ ಭಾಗದ ಚಿತ್ರೀಕರಣವನ್ನು ಮಾಡಲಾಗ್ತಾ ಇದೆ. ಆದರೆ ಸದ್ಯಕ್ಕೆ ಬೆನ್ನು ನೋವು ಮತ್ತು ಕಾಲು ನೋವು ಇನ್ನೂ ಇರ್ತಕ್ಕಂಥ ಕಾರಣ ಡಿ ಬಾಸ್ರನ್ನ ಯಾವುದೇ ಆಕ್ಷನ್ ಸನ್ನಿವೇಶಗಳಲ್ಲಿ ಬಳಸ್ಕೊಳ್ತಾ ಇಲ್ಲ. ಯಾವುದೇ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಚಿತ್ರತಂಡ ಸದ್ಯಕ್ಕೆ ರೆಡಿ ಇಲ್ಲ. ಹಾಗಾಗಿ ಆಕ್ಷನ್ ಸೀನ್ಗಳನ್ನು ಸ್ವಲ್ಪ ದಿನಗಳ ನಂತರದಲ್ಲಿ ಚಿತ್ರೀಕರಿಸೋ ಪ್ಲಾನ್ ಮಾಡಿಕೊಂಡಿದೆ ಚಿತ್ರತಂಡ. ಇನ್ನು ಈ ಚಿತ್ರಕ್ಕೆ ನವಗ್ರಹ ಚಿತ್ರದ ನಟಿ ಶರ್ಮಿಳಾ ಮಾಂಡ್ರೆ ಹೊಸದಾಗಿ ಸೇರ್ಪಡೆಯಾಗಿದ್ದಾರೆ. ಅವರು ಈ ಚಿತ್ರದ ಮುಖ್ಯ ಪಾತ್ರವೊಂದರಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆ ಅವರು ಈ ಚಿತ್ರದ ಶೂಟಿಂಗ್ನಲ್ಲಿ ಭಾಗವಹಿಸಲು ಬಂದಿರತಕ್ಕಂಥ ವಿಡಿಯೋಗಳು ಈಗಾಗಲೇ ವೈರಲ್ ಆಗಿದ್ದಾವೆ. ಇನ್ನು ಈ ಚಿತ್ರದಲ್ಲಿ ನಾಯಕಿಯಾಗಿ ರಚನಾ ರೈ ನಟಿಸ್ತಾ ಇದ್ದಾರೆ. ಜೊತೆಗೆ ಚಿತ್ರದ ತಾರಾ ಬಳಗ ಬಹು ದೊಡ್ಡದಾಗಿಯೇ ಇದೆ. Dboss Darshan ಜೊತೆಗೆ ರಚನಾ ರೈ, ತುಳಸಿ, ಶರ್ಮಿಳಾ ಮಾಂಡ್ರೆ, ಅಚ್ಯುತ್ ಕುಮಾರ್, ಶ್ರೀನಿವಾಸ್ ಪ್ರಭು, ಅವಿನಾಶ್, ಶೋಭರಾಜ್ ಮುಂತಾದವರೆಲ್ಲ ಘಟಾನುಘಟಿಗಳು ಚಿತ್ರದಲ್ಲಿ ಪಾತ್ರ ಮಾಡ್ತಾ ಇದ್ದಾರೆ. ಇನ್ನು ಚಿತ್ರೀಕರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ Dboss Darshan ಸಖತ್ತಾಗಿ ಶೂಟಿಂಗ್ನ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಆದಷ್ಟು ಬೇಗ ಡೆವಿಲನ್ನು ತನ್ನ ಸೆಲೆಬ್ರಿಟಿಗಳ ಮುಂದೆ ಇಡೋದಕ್ಕೆ Dboss ಮನಸ್ಸು ಮಾಡಿದ್ದಾರೆ. ಇನ್ನು ಇದೀಗ ಬಂದ ಹೊಸ ಅಪ್ಡೇಟ್ ಪ್ರಕಾರ ಡೆವಿಲ್ ಅಂದ್ರೆ Dboss ದರ್ಶನ್ಗೆ ಎದುರಾಳಿಯಾಗಿ ಬಾಲಿವುಡ್ನ ಬ್ಯಾಡ್ ಬಾಯ್ ಮಹೇಶ್ ಮಂಜ್ರೇಕರ್ ಎಂಟ್ರಿ ನೀಡಿದ್ದಾರೆ. ಮಹೇಶ್ ಮಂಜ್ರೇಕರ್ ತಮ್ಮದೇ ಆದ ವಿಶಿಷ್ಟ ಅಭಿನಯ ಮತ್ತು ಮ್ಯಾನರಿಸಂಗಳಿಂದಾನೇ ಬಾಲಿವುಡ್ಡಲ್ಲಿ ಫೇಮಸ್ ಆಗಿರೋ ನಟ. ಈಗ ಅವರು ಡೆವಿಲ್ ಚಿತ್ರದ ಭಾಗವಾಗಿರೋದ್ರಿಂದ ಅಭಿಮಾನಿಗಳ ಕುತೂಹಲ ಮತ್ತಷ್ಟು ದುಪ್ಪಟ್ಟಾಗಿದೆ. ಬರಡಾಗಿರೋ ಕನ್ನಡ ಚಿತ್ರರಂಗಕ್ಕೆ the devil, D ಬಾಸ್ರ the devil ತಂಪೆರೆಯೋ ಕಾಲ ಬಹುದೂರವಿಲ್ಲ. ದ ಡೆವಿಲ್ನ ಡಿ ಸೆಲೆಬ್ರಿಟೀಸ್ ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ಆದಷ್ಟು ಬೇಗ ಡೆವಿಲ್ ಸೆಲೆಬ್ರಿಟೀಸ್ಗಳ ಮುಂದೆ ಬರಲಿ ಅನ್ನೋದೇ ನಮ್ಮ ಆಶಯ.